ಇದು ಈ ಕಾರ್ಯ ಸ್ಟಾರ್ಟ್ ಮಾಡಿದಾಗಿಂದ ನಮ್ಮ ಜೀವನದಲ್ಲಿ ತುಂಬಾನೇ ಬದಲಾವಣೆ ಆಗಿದೆ. ನಮ್ಮ ಮನೇಲೆಲ್ಲ ನೆಮ್ಮದಿ, ಸಂತೋಷ ತುಂಬಾನೇ ಇದೆ. ಮಾಡಿರೋದಕ್ಕೂ ಸಾರ್ಥಕ ಆಗಿದೆ. ಮತ್ತೆ.
ಈ ಕ್ಷೇತ್ರಕ್ಕೆ ಬಂದಮೇಲೆ ಎಲ್ಲ ಒಳ್ಳೇದಾಗ್ತಾ ಇದೆ. ಒಂಥರ ನಮಗೂ ಖುಷಿ ಇದೆ, ಮನಸ್ಸಿಗೆ ಒಂಥರ ಖುಷಿ ಇದೆ, ನೆಮ್ಮದಿ ಇದೆ, ಎಲ್ಲ ರೀತಿ ಒಳ್ಳೇದಾಗ್ತಾ ಇದೆ.
ಇಲ್ಲಿ ಬಂದು ತುಂಬಾ ನಾನು ಜೀವನದಲ್ಲಿ ಸಕ್ಸಸ್ ನೋಡ್ತಾ ಇದ್ದೀನಿ. ನೆಮ್ಮದಿಯಾಗಿ ಜೀವನ ನಂದು ನಡೀತಾ ಇದೆ.
ಒಂಥರ ದೈವಶಕ್ತಿ ತುಂಬ ಇದೆ ಅಂತ ನನಗೆ ಫೀಲ್ ಆಗುತ್ತೆ ಇಲ್ಲಿ. ಸೊ ಒಳ್ಳೇದಾಗಿದೆ, ತುಂಬ ಒಳ್ಳೇದಾಗಿದೆ 5 ವೀಕ್ಸಿಂದ.
ಆರಾಧಿಪ ಭಕ್ತರಭೀಷ್ಟ, ಆರಾಧಿಪ ಭಕ್ತರಭೀಷ್ಟ ಪೂರ.
ಸರ್, ನನ್ನ ಹೆಸರು ಮಂಜುಳಾ ಅಂತ. ನಾನು ಯಲಹಂಕದಿಂದ ಬಂದಿದ್ದೀನಿ. ನಂದು ಇದು 15ನೇ ವಾರ. ಚೆನ್ನಾಗಿದೆ. ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ ನಮಗೆ. ಮನೇಲಿ ನೆಮ್ಮದಿ ಇರುತ್ತೆ ಅಲ್ವಾ ಗೊತ್ತಿಲ್ಲ. ಎಲ್ಲರೂ ದೇವಸ್ಥಾನಕ್ಕೆ ಬರೋದೇ ನೆಮ್ಮದಿಗೋಸ್ಕರ. ಇಲ್ಲಿಗೆ ಬಂದರೆ ಆ ನೆಮ್ಮದಿ ನಮಗೆ ಸಿಕ್ಕಿದೆ. 15 ವಾರದಿಂದ ಬರ್ತಾ ಇದ್ದೀನಿ, ಖುಷಿಯಾಗಿದೆ ನನಗೆ. ತುಂಬ ವ್ಯತ್ಯಾಸ ಇದೆ. ಮನೆಯಲ್ಲಿ ಒಳ್ಳೆ ಕೆಲ್ಸಗಳಾಗ್ತಾ ಇದೆ.
ಹೌದು.
ಚೆನ್ನಾಗಿರ್ಲಿ ಮನೇಲಿ ಎಲ್ಲರೂ ಅಂತ. ಹಿಂದೆ ಹೋದ ಜನ್ಮದಲ್ಲಿ ಏನೇನು ಮಾಡಿರ್ತೀವೋ ಪಾಪಕರ್ಮ ಇವಾಗ ಗೊತ್ತಿರಲ್ಲ ನಮಗೆ. ಈ ಜನ್ಮದಾಗ ನಾವು ಒಳ್ಳೆವಾಗಿದ್ದೀವಿ, ಆದ್ರೂ ತೊಂದರೆಗಳು ಬರ್ತಾನೆ ಇರ್ತಾವೆ ನಮ್ಗೆ. ಏನೋ ತೊಂದರೆಗಳಿರ್ದಂಗೆ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಲಿ ಅಂತ ಮಕ್ಕೊಂಡಿದೀವಿ. ದೇವ್ರು ಚೆನ್ನಾಗೇ ನೋಡ್ಕೊಂತಿದ್ದಾನೆ.
ಇಲ್ಲಿಗೆ 15 ವಾರ ಆಯ್ತು. ಯಾವಾಗ್ಲಿಂದ ಒಳ್ಳೇದು ಶುರು ಆಯ್ತು? ಯಾವ ವಾರದಿಂದ ಒಳ್ಳೇದು ಶುರು ಆಯ್ತು?
ಫಸ್ಟ್ನೇ ವಾರದಿಂದನೇ ಶುರುವಾಗಿದೆ. ದೇವ್ರನ್ನ ನೋಡಿ ನಮ್ಗೆ ದರ್ಶನ ಮಾಡಿದ್ರೇನೆ ಏನೋ ಒಂಥರ ಖುಷಿ, ಸಮಾಧಾನ, ನೆಮ್ಮದಿ ದೇವ್ರನ್ನ ನೋಡಿದ್ರೆ ನಮ್ಗೆ. ಈ ಕಲಿಯುಗದಲ್ಲಿ ಬೇಡಿದ ಭಕ್ತಾದಿಗಳ ಬೇಡಿಕೆನ ಅಸ್ತು ಅನ್ನೋದು ರಾಘವೇಂದ್ರ ಸ್ವಾಮಿ ಒಬ್ರೇ. ಅದೇ ಖುಷಿ ನಮ್ಗೆ ಇಲ್ಲಿಗೆ ಬಂದ್ರೇನೆ.
ಕಾಮಧೇನು ಅಂತಾರೆ.
ಹೌದು, ಕಲಿಯುಗದ ಕಾಮಧೇನು ಅಂತ ರಾಘವೇಂದ್ರ ಸ್ವಾಮಿನ. ಖುಷಿ ಆಗುತ್ತೆ ನಮ್ಗೆ ಇಲ್ಲಿಗೆ ಬಂದ್ರೆ, ನೆಮ್ಮದಿ ಅಷ್ಟೇ ಸಾಕು ನಮ್ಗೆ. ದೇವ್ರಿದ್ದಾರೆ ಅಂತ ಫಸ್ಟ್ ನಾವು ನಂಬ್ಬೇಕು. ಫಸ್ಟ್ ನಾವು ನಮ್ಮಲ್ಲಿ ನಂಬಿಕೆ ಇಲ್ದಿದ್ರೆ ದೇವ್ರು ನೋಡ್ತಾ ಇರ್ತಾನೆ. ದೇವ್ರು ಒಂದ್ಸರಿ ಕಣ್ ತೆಗೆದು ನಮ್ಮನ್ನ ನೋಡ್ದ ಅಂದ್ರೆ ಅಷ್ಟೇ ನಮ್ ಜೀವನ.
ದೇವಸ್ಥಾನ ಫಸ್ಟು ನಾನು ಟಿವಿಲೇ ನೋಡಿದ್ದು, ರೀಲ್ಸಲ್ಲೇ ನೋಡಿದ್ದು. ಎಲ್ಲರಿಗೂ ಒಳ್ಳೇದಾಯ್ತು ಅಂತ ಎಲ್ಲರೂ ಹೇಳ್ತಾ ಇದ್ರು. ಆವಾಗ ನನಗೆ ನೋಡೋಣ ಒಂದ್ಸರಿ, ನಂಗೂ ಸ್ವಲ್ಪ ಸಮಸ್ಯೆಗಳಿತ್ತು ಆರೋಗ್ಯದ್ದು. ಬಟ್ ಅದು ಅಂದ್ರೆ ಬರ್ಬೇಕು ಅನ್ಕೊಳ್ತಾ ಇದ್ದೆ. ಬಟ್ ನನ್ನ ಹಸ್ಬೆಂಡ್ ನಂಬ್ತಿರ್ಲಿಲ್ಲ ಅವರು. ಏನಿಲ್ಲ ಪರವಾಗಿಲ್ಲ, ಇಲ್ಲಿಂದಾನೇ ದೇವ್ರ ಕೈ ಮುಗಿ ಅನ್ನೋರು. ಆಮೇಲೆ ನಾನು ಒಂದ್ಸರಿ ಇಲ್ಲ ಹೋಗೋಣ ಅಂತ ಒಂದ್ ಸುಮ್ಮನೆ ಬಂದಿದ್ದೆ ಆಕ್ಚುಲಿ, ನೋಡೋಣ. ಯಾಕಂದ್ರೆ ಡಾಕ್ಟರ್ಸ್ ಹತ್ರ ಎಲ್ಲ ಆಗಿತ್ತು.
ಏನ್ ಸಮಸ್ಯೆ ಇತ್ತು ನಿಮ್ಗೆ?
ಕಾಲು ನನಗೆ ಇದು ಸ್ಟೆಪ್ಸ್ ಹತ್ತಬೇಕಾದ್ರೆ ಹೊಡೆದು ಅದು ಇದಾಗಿತ್ತು, ಉಳ್ಕಿತ್ತು. ಬಟ್ ಅದು ಹೋಗಿ ಏನ್ ಮಾಡಿದ್ರು ಸರಿ ಹೋಗ್ತಾನೆ ಇರ್ಲಿಲ್ಲ. ಆಕ್ಚುಲಿ 1.5 ಇಯರ್ ಆಯ್ತು. ಅಲ್ಲಿ ಎಲ್ಲ ಡಾಕ್ಟರ್ಸು MRI scan ಎಲ್ಲ ಆಗಿದೆ.
ಡಾಕ್ಟರ್ ಕನ್ಸಲ್ಟ್.
ಬಟ್ ಅಲ್ಲಿ ಏನು ಪ್ರಾಬ್ಲಮೇ ಇಲ್ಲ. MRI ಸ್ಕ್ಯಾನಲ್ಲೂ ಅವ್ರಿಗೆ ಏನಿಲ್ಲ, ಲಿಗಮೆಂಟ್ ಟೇರ್ ಅಂದ್ರು. ಬಟ್ ಅಷ್ಟು ಸೀರಿಯಸ್ನೆಸ್ ಏನು ಇಲ್ಲ. ಅವ್ರ ಮೆಡಿಸನ್ ಸರಿ ಹೋಗ್ತಿತ್ತು ಅಂದ್ರು, ಬಟ್ ಅದು ಸರಿ ಹೋಗ್ತಾನೆ ಇಲ್ಲ.
ಓಹೋ.
ನಾನು ಯಾಕೆ ಒಂದ್ಸರಿ ರಾಯರ ದರ್ಶನ ಮಾಡಿ ನಾನು ಯಾಕೆ ಇದು ಮಾಡಬಾರ್ದು ಅಂತ ಬಂದೆ.
ಹಾ.
ಬಟ್ ಅದು ಏನಂದ್ರೆ ನೋಡೋಣ ಅಂತ. ಬಟ್ ನನ್ಗೆ ನೋವು ಇರುತ್ತೆ, ಇಲ್ಲ ಅಂತ ಇಲ್ಲ. ಒಳಗಡೆ ಬರ್ತಾ ಇದ್ದಂಗೆ ನಂಗೆ ಹಗುರ ಆಗೋಗುತ್ತೆ, ನೋವು ಕಾಣಿಸೋದೇ ಇಲ್ಲ.
ಹೌದಾ?
ಆ ದೇವ್ರು ದೀಪ ಹಚ್ಬೇಕಾದ್ರೆ, ಆ ರೌಂಡ್ ಹೊಡಿಬೇಕಾದ್ರೆ.
ಹಾ. ಹಾ.
ಬಟ್ ನಾನು ಮೂರೇ ರೌಂಡ್ ಮಾಡೋದು, ಒಂದೊಂದ್ಸರಿ ಒಂದೇ ಮಾಡ್ತೀನಿ.
ಹಾ. ಓಕೆ.
ಬಟ್ ಕುತ್ಕೊಳ್ಳೋಕ್ಕೂ ಆಗಲ್ಲ ಸರಿಯಾಗಿ ಕೆಳಗಡೆ.
ಹಾ.
ಬಟ್ ಒಳಗೆ ಎಂಟ್ರಿ ಆಗ್ತಾ ಇದ್ದಾಗ ಚೆನ್ನಾಗೇ ಒಂಥರ ನಂಗೆ ಪೇನ್ ಇಲ್ವೇನೋ ಆ ಥರ ಅನ್ಸುತ್ತೆ ನನಗೆ. ಬಟ್ ರಾಯರ್ ಕೈ ಬಿಡಲ್ಲ ಅನ್ಕೊಂಡಿದ್ದೀನಿ, ಎಲ್ಲ ಒಳ್ಳೇದಾಗತ್ತೆ.
ಅದೇ.
ಅದೇನೆ ಅವಾಗ ಕಾಲು ಇಡಕ್ ಆಗ್ತಿರ್ಲಿಲ್ಲ, ಫುಲ್ ಸ್ವೆಲ್ಲಿಂಗ್ ಇತ್ತು.
ಓಕೆ. ಹಾ ಹಾ ಹಾ.
ಫುಲ್ ಪಾದದಿಂದ ಹಿಡಿದು ಇಲ್ಲಿ ಇದ್ರವರೆಗೂ ಮಂಡಿವರೆಗೂ ಸ್ವೆಲ್ಲಿಂಗು, ಪೇಯ್ನು. ಹಿಂಗೆ ಇಟ್ಕೊಂಡೇ ಬರ್ಬೇಕಿತ್ತು, ನನ್ನ ಹಸ್ಬೆಂಡ್ ಇಟ್ಕೊಂಡೇ ಬರ್ತಿದ್ರು, ಅಷ್ಟು ಪೇಯ್ನ್ ಇತ್ತು.
ಓಕೆ. ಹಾ.
ಬಂದು ಒಂದು 8 ವೀಕ್ಸ್ ಆದ್ಮೇಲೂ ಹಂಗೆ ಇತ್ತು, ಕಮ್ಮಿ ಆಗ್ತಾ ಬರ್ತು ಸ್ವಲ್ಪ ಸ್ವಲ್ಪನೇ. ಬಟ್ ಇವಾಗ ಸಮವಾಟ್ ಇನ್ನೂ ಇದೆ, ಇಲ್ಲ ಅಂತ ಇಲ್ಲ, ಬಟ್ ಇನ್ನೂ 21 ವಾರ ಇದೆಲ್ಲ ರಾಯರು ಲೇಟ್ ಆಗದೆ ನನಗೆ ಕರುಣಿಸ್ಬೋದು ಅನ್ನೋ ನಂಬಿಕೆ ಇದೆ ನನಗೆ.
ಅಂದ್ರೆ ಡೇ ಬೈ ಡೇ ಕಮ್ಮಿ ಆಗ್ತಾ ಇದೆಯಾ ಅನ್ಸ್ತಿದ್ಯಾ?
ಓ, ಕಮ್ಮಿ ಆಗ್ತಾ ಇದೆ. ಈಗ ಒಂದು ಮೆಡಿಸಿನ್ ತಗೊಳ್ತಾ ಇಲ್ಲ ನಾನು, ಡಾಕ್ಟರ್ ಹತ್ರ ಹೋಗ್ತಾನೂ ಇಲ್ಲ, ಹೋಗ್ ತಗೊಳ್ಳೋದು ಇಲ್ಲ ಹೋಗೋದು ಇಲ್ಲ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ನಾನು.
ಓಕೆ. ಹಾ.
ಯಾಕಂದ್ರೆ ಎಷ್ಟೊಂದು ತಗೊಳ್ಳೋದು ಹೇಳಿ, ತುಂಬಾ ಮೆಡಿಸಿನ್ಸು, ತುಂಬಾ ಡಾಕ್ಟರ್ಸು, ವೆರಿಕೋಸ್ ವೇನ್ಸ್ ಅಂತ ಒಂದ್ ಡಾಕ್ಟರ್ ಹೇಳ್ತಾರೆ, ಒಂದ್ ಡಾಕ್ಟರು ಲಿಗಮೆಂಟ್ ಟೇರ್ ಅಂತ ಹೇಳ್ತಾರೆ. ಯಾವ ಡಾಕ್ಟರ್ ಹತ್ರನೂ ಸಮಸ್ಯೆ ಪರಿಹಾರನೇ ಇಲ್ಲ. ಸೊ ಅದಕ್ಕೆ ಈಗ ಲಾಸ್ಟ್ ರಾಯರೇ ಡಾಕ್ಟರ್ ನನಗೆ ಅಂತ ನಾನು ಇವಾಗ ಮೆಡಿಸಿನ್ ತಗೊಳ್ತಾ ಇಲ್ಲ. ನಾನು ಇಲ್ಲೇ ರಾಯರ ಹತ್ರ ವೀಕ್ಲಿ ಒನ್ಸ್ ಬರ್ತೀನಿ, ಬಂದು ನನ್ನ ಮಗ ಕರ್ಕೊಂಡ್ ಬರ್ತಾನೆ, ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಾವು ಸ್ಟಾರ್ಟ್ ಮಾಡಿದ್ದು ಡಿಸೆಂಬರ್ ಮಂತ್ ಇಂದ. ಅವಾಗ ನಮಗೆ ಗುರುಗಳು 21 ವಾರ ಮಾಡೋಕೆ ಹೇಳಿದ್ರು. ಇವತ್ತಾಗ್ಲೇ ನಂದು 21ನೇ ವಾರ ಇವತ್ತಿಗೆ ಮುಗಿಯುತ್ತೆ. ಈಗ ನೆಕ್ಸ್ಟ್ ನಮ್ಗೆ ಇರೋದು ಒಂದು ಹೋಮ ಮಾಡಿಸ್ತಾರೆ. ಅದ್ರಲ್ಲಿ ಫ್ಯಾಮಿಲಿಗೆಲ್ಲ ಕರ್ಕೊಂಡ್ಬಂದು ಎಲ್ಲ ಹೋಮ ಮಾಡಿಸಿ ಕರೆಕ್ಟಾಗಿ ಮುಗಿಸ್ತಾರೆ. ಇದು ಈ ಕಾರ್ಯ ಸ್ಟಾರ್ಟ್ ಮಾಡಿದಾಗಿಂದ ನಮ್ಮ ಜೀವನದಲ್ಲಿ ತುಂಬಾನೇ ಬದಲಾವಣೆ ಆಗಿದೆ. ನಮ್ಮ ಮನೇಲೆಲ್ಲ ನೆಮ್ಮದಿ, ಸಂತೋಷ ತುಂಬಾನೇ ಇದೆ. ಮಾಡಿರೋದಕ್ಕೂ ಸಾರ್ಥಕ ಆಗಿದೆ. ಮತ್ತೆ ರಾಘವೇಂದ್ರ ಸ್ವಾಮಿ ಅವ್ರ ಸೇವೆ ಸದಾ ಮಾಡ್ತಾನೆ ಇರ್ತೇನೆ. ಇದು ನಮ್ ಜೀವನದಲ್ಲಿ ನಮ್ದು ಏನೇ ತೊಂದರೆ ಇರುತ್ತಲ್ಲ, ಗುರುಗಳ ಹತ್ರ ಬಂದು ಅವ್ರಿಗೆ ಹೇಳಿದಾಗ ಅವರು ನೀವು ಈ ತರ ಕಾರ್ಯ ಮಾಡ್ಬೇಕು ಅಂತ ಹೇಳ್ತಾರೆ ಅವರೇ. ಅವಾಗ ನಮಗೆ ಹೇಳಿದ್ರು 21 ದೀಪ ಮತ್ತೆ 21 ವಾರ ಮತ್ತೆ ಒಂದು ಕಾಯಿ ಕಟ್ಟೋಗ್ಬೇಕು ಅಂತ. ಅಷ್ಟರಲ್ಲಿ ಫ್ಯಾಮಿಲಿಲೆಲ್ಲ ಸ್ವಲ್ಪ ಕಿರಿಕಿರಿ, ನೆಮ್ಮದಿ ಇರ್ತಿಲ್ಲ. ಮತ್ ನಾನು ಸ್ವಲ್ಪ ಕೈ ಆಗ್ತಿದ್ದ ಕೆಲಸ ಎಲ್ಲ ಫೇಲ್ ಆಗ್ತಿದ್ವು. ನಾನು ಅಬ್ರಾಡಲ್ಲಿ ಸ್ಟಡೀಸ್ ಮಾಡ್ಕೊಂಡ್ ಬಂದೆ. ಅಲ್ಲೂ ನನಗೆ ಜಾಸ್ತಿ ಇದು ಬಿಸ್ನೆಸ್ ಎಲ್ಲ ಕೈ ಹಿಡಿಲಿಲ್ಲ. ಅದಕ್ಕೆ ಈ ಕಡೆ ಬಂದು ನನಗೆ ನಮ್ಮ ಅಕ್ಕ ಅವರೇ ಹೇಳಿದ್ರು, ಈ ಕಡೆ ರಾಘವೇಂದ್ರ ಸ್ವಾಮಿ ಅವ್ರದ್ದು ಇದಿದೆ, ಏನ್ ಹರಕೆ ಇದೆ ಕಟ್ಕೊಳ್ಳಿ, ಸೇವೆ ಮಾಡಿ, ನಿಮ್ದೆಲ್ಲ ಪೂರೈಸುತ್ತೆ ರಾಘವೇಂದ್ರ ಸ್ವಾಮಿ ಅಂತ. ಅದು ನಾವು ಫಸ್ಟ್ ಒಂದನೇ ವಾರನೇ ನಾವು ಕಾಯಿ ಕಟ್ಟಿರ್ತೀವಿ. ಫಸ್ಟ್ ನಾವು ಪ್ರತಿ ವಾರ ಬರ್ತೀವಲ್ಲ, ಆ ಕಾಯಿನ ತಗೊಂಡು ಹೋಗ್ತೀವಿ, ದೇವ್ರ ಮುಂದೆ ಇಡ್ತೀವಿ, ಮತ್ತೆ ಅದನ್ನ ಪೂಜೆ ಮಾಡಿ ಮತ್ತೆ ವಾಪಸ್ ಅದೇ ಜಾಗಕ್ಕೆ ಕಟ್ತೀವಿ. ಈಗ ತುಂಬಾನೇ ನೆಮ್ಮದಿ ಇದೆ ಜೀವನದಲ್ಲಿ. ದೇವ್ರ ಹತ್ರ ಅಂತೂ ಹಣ ಕೊಡಿ, ಸೈಟ್ ಕೊಡಿ ಅಂತ ಕೇಳಕ್ಕಾಗಲ್ಲ. ನೆಮ್ಮದಿ ಮತ್ತೆ ಅದೇ ಕೊಟ್ರೆ ಸಾಕು, ಸಂತೋಷ, ಆರೋಗ್ಯ ಕೊಟ್ರೆ ಸಾಕು.
ಕ್ಷೇತ್ರಕ್ಕೆ ಒಂದು 5 to 6 weeks ಆಯಿತು ಬರ್ತಾ ಇದ್ದೀನಿ. ನನಗೆಲ್ಲ ಒಳ್ಳೇದಾಗ್ತಾ ಇದೆ. ಸೊ ನಾನು ತುಂಬ ವರ್ಷಗಳಿಂದ ರಾಯರನ್ನ ನಂಬ್ತಾ ಬಂದಿದ್ದೀನಿ. ಸೊ ನಾನು ಇನ್ನೂ mantralaya ಕ್ಕೆ ಹೋಗೋಕ್ಕಾಗಿಲ್ಲ, ಬಟ್ ಇಲ್ಲೇ ನನಗೆ ಇಲ್ಲಿ ಬಂದರೆ ಏನೋ ಒಂಥರ ಡಿವೋಷ್ನಲ್ ಫೀಲು. ಮತ್ತು ಎಷ್ಟೊತ್ತಾದ್ರೂ ಇಲ್ಲಿ ಅನ್ಸೋದೇ ಇಲ್ಲ, ಟೈಮ್ ಕ್ಯೂ ಆಗಿರ್ಬೋದು, ತುಂಬ ಹೊತ್ತಾಗಿರ್ಬೋದು, ಅದು ಅನ್ಸೋದೇ ಇಲ್ಲ. ಆರಾಮಾಗಿ ಏನೋ ಒಂದಿನ ಫುಲ್ಲು ರಾಯರ ಸೇವೆ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಿರುತ್ತೆ, ಆ ಫೀಲ್ ಇರುತ್ತೆ ಇಲ್ಲಿ. ತುಂಬ ಇಲ್ಲಿ ಒಂಥರ ದೈವಶಕ್ತಿ ತುಂಬ ಇದೆ ಅಂತ ನನಗೆ ಫೀಲ್ ಆಗುತ್ತೆ ಇಲ್ಲಿ. ಸೊ ಒಳ್ಳೇದಾಗಿದೆ, ತುಂಬ ಒಳ್ಳೇದಾಗಿದೆ 5 ವೀಕ್ಸಿಂದ. ಸೊ ನಾನು ಹಿಂಗೆ TV ಚಾನಲ್ಸಲ್ಲೇ ನೋಡಿ ಬಂದೆ. ಸೊ ಅದು ನನಗೆ ಒಳ್ಳೇದು ಮಾಡ್ತಿದೆ ರಾಯರು. ರಾಯರನ್ನ ನಂಬಿದ್ರೆ ಭಯ ಇಲ್ಲ, ಒಳ್ಳೇದಾಗುತ್ತೆ. Thank you.
ನಮಸ್ತೆ, ನನ್ನ ಹೆಸರು ರೂಪ ಅಂತೇಳಿ. ಇವತ್ತಿರೋ ಅಂತಹ ಸ್ಥಳ ಶ್ರೀ ಕ್ಷೇತ್ರ honnava mantralaya. ಈ ಕ್ಷೇತ್ರ ಇರೋದು ಮಾಗಡಿ ರಸ್ತೆಯಲ್ಲಿರುವ ಹೊನಗನಟ್ಟಿ ಎಂಬ ಗ್ರಾಮದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಸ್ಥಳ ಇದೆ. ಇಲ್ಲಿನ ಈ ಸ್ಥಳದ ವಿಶೇಷತೆನೇ ಕಾಯಿ ಸಂಕಲ್ಪ ಮಾಡಿಸಿ, ನಮ್ಮ ಸಮಸ್ಯೆಗೆ ಅನುಗುಣವಾಗಿ ಕಾಯಿ ಸಂಕಲ್ಪ ಮಾಡಿಸಿ ಪೂಜೆ ಮಾಡುವಂಥದ್ದು ಒಂದು ಇಲ್ಲಿ ವಿಶೇಷತೆ. ಸಾಮಾನ್ಯವಾಗಿ ರಾಯರ ಮಠಗಳಲ್ಲಿ ಎಲ್ಲೂ ಕಾಯಿ ಸಂಕಲ್ಪ ಮಾಡಿಸುವಂಥದ್ದು ಇರೋದಿಲ್ಲ, ಬಟ್ ಇಲ್ಲಿ ಕಾಯಿ ಸಂಕಲ್ಪನೇ ಇಲ್ಲಿದು ಒಂದು ವಿಶೇಷತೆ. ಈ ಸ್ಥಳಕ್ಕೆ ಬಂದರೆ ಏನೋ ಒಂದು ಪಾಸಿಟಿವ್ ವೈಬ್ಸು. ಆಮೇಲೆ ಎಷ್ಟೋ ಜನನ ನಾನು ಸುಮಾರು ಒಂದು ವರ್ಷದಿಂದ ಈ ಒಂದು ಸ್ಥಳಕ್ಕೆ ಬರ್ತಾ ಇದ್ದೀನಿ. ನಾನು ಬಿಡುವಿನ ಸಮಯದಲ್ಲೆಲ್ಲ ಬಂದು ಒಂದು ಇಲ್ಲಿ ಸೇವೆ ಮಾಡುವಂಥದ್ದನ್ನು ಮಾಡ್ತೀನಿ. ತುಂಬ ಜನಕ್ಕೆ ಒಳ್ಳೇದಾಗಿರುವಂತಹ ಒಂದು ಸ್ಥಳ ಅಂತಲೇ ಹೇಳ್ಬಹುದು. ಒಂದು ರಾಯರ ಒಂದು ವಿಶೇಷವಾದ ಶಕ್ತಿ ಇದೆ ಈ ಒಂದು ಜಾಗದಲ್ಲಿ ಅಂತಲೇ ಹೇಳ್ಬೋದು. ತುಂಬ ಪಾಸಿಟಿವ್ ವೈಬ್ಸ್ ಇದೆ ಈ ಒಂದು ಸ್ಥಳದಲ್ಲಿ. ಇಲ್ಲಿ ಇನ್ನೂ ಒಂದು ವಿಶೇಷತೆ ಏನಂದ್ರೆ, ಹೆಣ್ಮಕ್ಳುಗಳು ಕೂದಲು ಬಿಟ್ಕೊಂಡು ಬರೋ ಹಾಗಿಲ್ಲ, ಆಮೇಲೆ ಕೈಗೆ ಬಳೆ ಹಾಕೋಬೇಕು, ಹಣೆಗೆ ಕುಂಕುಮ ಇಟ್ಕೋಬೇಕು. ಈ ಥರ ಒಂದು ನಮ್ಮ ಸಂಪ್ರದಾಯನ, ಹಿಂದೂ ಧರ್ಮನ ಎತ್ತಿ ಹಿಡಿಯುವಂತಹ ಒಂದು ಸ್ಥಳ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಂದು ವಿಶೇಷತೆ ಏನಂದ್ರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರತಿದಿನ ಇಲ್ಲಿ ಒಂದು ಪ್ರಸಾದದ ವ್ಯವಸ್ಥೆ ಇರುತ್ತೆ. ಬರೋಂತಹ ಭಕ್ತಾದಿಗಳಿಗೆ ಪ್ರತಿದಿನ ಒಂದು ಪ್ರಸಾದದ ಒಂದು ವ್ಯವಸ್ಥೆನ ಇಲ್ಲಿ ಮಾಡಿಕೊಡ್ತಾರೆ. ಸೊ ಇನ್ನೂ ಯಾರು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿಲ್ಲ, ಒಮ್ಮೆ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ. ಮೆಜೆಸ್ಟಿಕ್ಕಿಂದ ಬರೋ ಅಂಥವ್ರು ಪ್ಲ್ಯಾಟ್ಫಾರ್ಮ್ ನಂಬರ್ 4 242B bus, Tavarekere bus ಹತ್ತಿದ್ರೆ ಹೊನಗನಟ್ಟಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಒಂದು ಆಟೋ ವ್ಯವಸ್ಥೆ ಇರುತ್ತೆ. ಇನ್ನು ಯಾರು ಈ ಒಂದು ಸ್ಥಳಕ್ಕೆ ಬಂದಿಲ್ಲ, ವಿಶೇಷವಾಗಿ ಹೆಣ್ಮಕ್ಳುಗಳಿಗೆ ಈ ಒಂದು ಜಾಗನ ರೆಫರ್ ಮಾಡ್ತೀನಿ. ಇನ್ನು ಯಾರು ಈ ಸ್ಥಳಕ್ಕೆ ಬಂದಿಲ್ಲ, ಒಮ್ಮೆ ಭೇಟಿ ನೀಡಿ. ಇಲ್ಲಿರುವಂತಹ ಒಂದು ಶಕ್ತಿಯ ಅನುಭವ, ಒಂದು ಪಾಸಿಟಿವ್ ವೈಬ್ಸ್ನ ನೀವು ತಗೊಳ್ಳಿ ಅಂತ ಹೇಳಿ.